ಮಾಡ್ತಾನೋ ತಾಳ.
ಇರ್ಲಿ, ಏನಾಗೈತಿ ಈಗ?
ಹ. ಏನಾಗೈತಿ?
ಯಾವ ಗಂಡ ದೇವರು ದೊಡ್ಡದಾವತ್ ಹೇಳ್ಕೋತ ಬಂದಿ.
ಏ ಬಂದಾರಲ್ಲ.
ಭಸ್ಮಾಸುರನ ಹೊಡಿಬೇಕಾದ್ರೆ ವಿಷ್ಣು ಸೇರಿ ಇಟ್ಟ, ಇದು ವಿಷ್ಣು ಪುರಾಣ ಹೇಳ್ತದ.
ಹೌದಲ್ಲ.
ಪುರಾಣ ಸಮೇತ ಕೊಡ್ತಾನೆ ನನಗೆ.
ಖರೆ ಐತಿ.
ಭಸ್ಮಾಸುರನ ಹೊಡಿಬೇಕಾದ್ರೆ ವಿಷ್ಣು ದೇವ ಸೀರಿ ಊಟ, ಇದು ವಿಷ್ಣು ಪುರಾಣ.
ಹೌದ.
ಆ ಮತ್ತೇನ ಕೀಚಕನ ವಧ ಮಾಡ್ಬೇಕಾದ್ರೆ ಭೀಮಸೈನ ಸೀರಿ ಉಟ್ಟ.
ಹೌದು ಹೌದು. ಸೀರೆ ಊಟ ಅಲ್ಲ.
ಮಹಾಭಾರತ ಲೇಖಿ ಐತಿ ಅದು.
ಹೌದಲ್ಲ.
ಕೀಚಕನ ವಧ ಮಾಡ್ಬೇಕಾದ್ರೆ ಭೀಮಸೈನ ಸೀರಿ ಉಟ್ಟು ಹೋಗಿ ನಿಂತ ಗರಡಿ ಮನ್ಯಾಗ.
ಹೌದು.
ಇದು ಈ ಕಡೆ ಸುದ್ದಿ.
ಹೌದಲ್ಲ.
ಏನು ಇದೇ ವಿಷ್ಣು ಇನ್ನೊಂದು ಟೈಮಕ್ಕೆ ಸೀರಿ ಉಟ್ಟಾನ.
ಏನ್ ಮಾಡಿದ? ಹೌದು.
ಸಮುದ್ರ ಮಥನ ಮಾಡುವಂತ ಟೈಮದೊಳಗ ಕಾಳಕೋಟ ವಿಷ ಹೊಂಟಿತ್ತು.
ಹೌದು.
ಒಂದು ಗಡಿಗೆ ಅಮೃತ ಇತ್ತು, ಒಂದು ಕಡೆ ವಿಷ ಇತ್ತು.
ಖರೆ ಐತಿಲ್ಲ ತಂಗಿ.
ದೈತ್ರಿಗೆಲ್ಲ ಮದ್ದು ಬರುವಂತ ಔಷಧಿ ಕೊಡುವಂತ ಟೈಮದೊಳಗ ಸ್ವತಃ ನಿನ್ನ ವಿಷ್ಣು ಏನ್ ಮಾಡ್ಬೇಕಾಗೈತಿ?
ಅವಾಗ ಹ ಏನ್ ಮಾಡ್ಬೇಕು?
ಸಾಕ್ಷಾತ್ ಹೆಣ್ಣಿನ ರೂಪ ತಾಳಿ ಮೋಹಿನಿ ಅವತಾರ ತಾಳಿ ದೈತ್ರಿಗೆ ವಿಷ ನೀಡ್ತಿದ್ದ, ದೇವತೆಯರಿಗೆ ಅಮೃತ ನೀಡ್ತಿದ್ದ.
ಹೌದ. ನೀಡ್ತಿದ್ದಿಲ್ಲ.
ಯಾಕ? ಗಂಡ ದೇವ್ರ ದೊಡ್ಡ ಅವಧಿಯಲ್ಲ, ಗಾಂವ್ ಮಾಡಿ ದೋತ್ರ ಊಟ ಗಂಡಗಚ್ಚಿ ಹಾಕಿ ನೀವು ಕುಡೀರಿ ಮಕ್ಕಳ ದೈತ್ರಿಗೆ ಕೊಡ್ಬೇಕಾಗಿತ್ತು.
ಹೌದು ಚಟ. ಹೌದು ಹೌದು. ಕೊಡ್ಬೇಕಾಗಿತ್ತಲ್ಲ.
ಅಲ್ಲಿ ಕೆಲಸ ಇವ್ರು ಮಾಡಿಲ್ಲ, ಸೀರಿ ಮಾಡ್ಯಾವ.
ಮತ್ತಾರು? ಸೀರೆ.
ಸೀರಿ ಮೈಮಾನ ಅಂತದೈತದ.
ಹೌದು ಹೌದಲ್ಲ.
ಹಂಗ ಇದು ಯಾವ ಹೆಂಗತ್ರಿ?
ಹ. ಹೆಂಗ್ರಿ?
ಇಲ್ಲಿ ಆದ್ರೂ ದೇವ್ರ ಸೀರಿ ಉಟ್ಟ ಗಂಡ ದೇವರ.
ಹಾ, ಉಟ್ಕೊಳಲ್ಲ.
ಸತ್ಯಭಾಮ ಇದ್ದಕ್ಕೆ ಶಕ್ತಿ ಪೂಜೆ ಇಟ್ಟ ಗಂಡಸರಿಗೆ ಬರ್ಲಾ ಕಲಾವಿದಿದಿಲ್ಲ.
ಅಲೋ ಇದ್ದಿದ್ದಿಲ್ಲ.
ಆ ಏ ಅದ್ಯಾಕಾದಿತ್ರಿ, ನಾ ಗಂಡಗಚ್ಚಿ ಹೋಗ್ತಾನಂತ ಹೋಗ್ಬೇಕಾಗಿತ್ತಲ್ಲ ಹೊರ.
ಹೌದು. ಹೋಗ್ಬೇಕಾದ್ರು ಹೊತ್ತಾಗಲೇ.
ಇಲ್ಲ, ಸ್ವತಃ ನಿನ್ನ ಕೃಷ್ಣ ಪರಮಾತ್ಮ ಕೂತ್ಕೊಂಡ ನನ್ನ ಸೀರೆ ಉಟ್ಟ ಪರವಂಜಾಗಿ ಹೋದ.
ಹೌದಲ್ಲ.
ಒಂದು ಮಾತು ಹೇಳ್ರಿ ಗಂಡ ಹಾಡವ್ರು, ಅಪ್ಪ ಇದ್ದರ್ನ ಅವ್ವ ಆಗ್ಲಕ್ಕ ಬರ್ತೈತಿ, ಗಂಡ ಇದ್ರ ಮಕ್ಕಳಾಗ್ತಾವ, ಗಂಡ ಇರ್ಲಿಕ್ಕ ಆಗಂಗಿಲ್ಲ.
ಏನ್ ಹೇಳಿದ್ರಿ ತಾಳಿನ ಮಾಸ್ತರ? ಏನ್ ಹೇಳೇನ್ರಲ್ಲ ಅವರು?
ಇಲ್ಲಿ ಜರ ಸಂಶಯ ಕಾಡ್ತದ್ರಿಪ್ಪ.
ಹೆಂಗ್ರಿವ?
ಕೃಷ್ಣ ಪರಮಾತ್ಮ ಸೀರೆ ಊಟ ಉಡುವಲ್ಯಾಕ ಬಗಲಾಗ ಒಂದು ಕೂಸಿನ ತಂದಿದ್ಲ, ಇವಂಗ ಯಾವ ಗಂಡ ಇದ್ದತ್ತ ನನಗ್ ಸಂಶಯ ಬಂದದು.
ಹೌದ. ಆ ಪರಮಾತ್ಮದ
ಹಾ, ಆ ಪರಮಾತ್ಮ ಅಲ್ಲ ಕೃಷ್ಣ.
ಕೃಷ್ಣದ.
ಹಾ, ಪರಮಾತ್ಮಗ ಕೃಷ್ಣ ಫರಕ್ ಆಗ್ತೈತಿ.
ಹೌದು ಹೌದು. ಹಾ, ಬರ್ಗಲ.
ಯಾಕಪ್ಪ ಅಂದ್ರ ಸ್ವತಃ ನಿನ್ನ ಕೃಷ್ಣ ಪರಮಾತ್ಮ ಸೀರೆ ಊಟ ಕೊರವಂಜಾಗಿ ಹೋಗಬೇಕಾದ್ರ ಬಗಲಾಗ ಒಂದು ಗಂಡ ಕೂಸಿನ ಹೋದ.
ಯಾಕ್ರಿ? ಹೌದಲ್ಲ.
ಆ ಕೂಸಿನ ಹೆಸರೇನು?
ಹಾ, ತಾಳೆ ಕೇಳೋಣ.
ಆ ಕೂಸಿನ ಇವ್ ಸೀರೆ ಉಟ್ಟಾರಂದ್ರ ತಾಯಿ ಸ್ವರೂಪ ಆತ.
ಹೌದು ಹೌದು.
ಮತ್ತ ಇದು ಕೂಸಿನ ತೆಗೆದು ಕೂಡ ಅಪ್ಪ ಬಿರ್ಬೇಕಲ್ಲ ಹಿಂದ.
ಏ ಇರ್ಬೇಕಲ್ಲ.
ಪಕ್ಕ ಅವ್ನ ಬಿಡುಗಡೆ ಮಾಡ ಮುಂದಿನ ಸಂಧಿಗೆ.
ಹೌದು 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 ಹೌದು.
ಕೇಳಬಾರ್ದು ಕೇಳಿ ಅಂದ್ರ ತಟಕ ತಟಕ ಬಿದ್ದಿತ್ತು ಮೂರು ಮಂದಿದು.
ಆ ಕೋಚಿನ ಹೆಸರು ಕರೆಯನ್ನು ಹೇಳ್ಬೇಕಲ್ಲ ಮತ್ತೆ.
ಸೊ ಏ ಅವ ಯಾವ ನೋಡ್ರಿ ನಾ ಏನ್ ಹೇಳ್ತಾನ ಅನ್ಕ ಇರ್ಲಿ.
ಹಾ ಹಾ.
ಮಾ ಇದು ಅಲ್ಲದ
ಮತ್ತೇನ್ರಿ?
ಮೂರು ಲೋಕದ ಗಂಡ ಅರ್ಜುನ.
ಅರ್ಜುನ.
ಅರ್ಜುನ ಸಹಿತ ಸೀರಿ ಉಟ್ಟ ಒಂದು ವರ್ಷ ವಿರಾಟ್ ರಾಜನ ಮೇಲೆ ಮನ್ಯಾಗ ನಿತ್ತ ಭರತನಾಟ್ಯ ಕಲಿಸುವಂತ ಹೆಂಗಸಾಗಿ ಪ್ರಮೀಲೆ ಅಂತ ನಾನು ತಾಳಿದ.
ಹೌದಿಲ್ಲ. ತಾಳ್ದಿಲ್ಲ.
ಮತ್ತ ನೀವ್ ಯಾನು ಗಂಡ ಹಾಡೋರು ಏನೋ ಚಂಡ ಹಾಡೋರು
ಇವ್ರ ಹಾ ಬಂದಾರಲ್ಲ ಮೂರು ಮಂದಿ.
ಅಲ್ಲೋ, ಅಪ್ಪನ ಬೆಳೆಸಲಾಕ ಬಂದಾರಿ. ನಾವ್ ಒಟ್ಟ ಸೀರೆ ಉಟ್ಟಿಲ್ಲ ಅಂತೇಳಿ ಏನಾದ್ರೂ ಟೈಮ್ ಇರಿಲ್ಲ.
ಹಾ, ಏನಾಯ್ತಿ?
ಮಸೀಬ್ನಾಳ ವಿದ್ಯಾ ಸುಳ್ಳು ಹೇಳ್ತಾಳ್ರಿ, ನಾವು ಗಂಡ ದೇವ್ರ ಸೀರೆ ಉಟ್ಟಿಲ್ಲ ವಾದ ಜರ್ಕರ್ ನನ್ನ ಮಾತ ಸುಳ್ಳು ಮಾಡಿ ನಿಂದ ಸತ್ಯ ಮಾಡಿದೆ ಅಂದ್ರ ಇಂದ ನನಗೆಟ್ಟು ಹಾಡ್ಕಿ ರೊಕ್ಕ ಮುಗಿಸ್ಯಾರ ಒಟ್ಟು ಎಲ್ಲ ನಿನಗ.
ಹಾ ನಿನಗ ತಮ್ಮ.
ಜನ ಸೀರಿ ಹುಟ್ಟಿಲ್ಲ ನಮ್ಮ ಗಂಡ ದೇವ್ರ ವಾದ ಮಾಡ್ಬೇಕ.
ಹೌದಲ್ಲ?
ಮಾದ್ಯಾಕಾದಿತ್ತು ನಾವು ಸೀರಿ ಹುಟ್ಟದಿ ಒಂದಿ ರಾಮದುರ್ಗ ಹೋಗಿ ಹೋಗ್ಲಾಕ ನಿನಗ ಬಸ್ ಚಾರ್ಜ್ ಕೊಡ್ಕೊಡಂಗಿಲ್ಲ ಮತ್ತ ನಾ ಸೋಮನ ಯಾವ ಸೈ ಬಾವ್ ಸೈ
ಹಾ ಹಂಗ ಹೋಗುದು ಮೂರು ಮಂದಿ ನಡ್ಕೋತ. ಹಾ, ಸಾಮಾನ್ ಇಲ್ಲ
ನೀವು ಸಾಮಾನ್ಯ ಗಂಟು ಬಿಡ್ತೀರ.
ಅಲ್ಲ, ಸಾಮಾನ್ಯ ಸಾಹಿತ್ಯಗಳು
ಹಾ, ಡಪ್ಪಿನ ಸಾಹಿತ್ಯತಿ.
ಹ್ಞೂ ಸೂರ ತಾಳ ಡಪ್ಪ.
ಹ್ಮ್, ಅದು ಮಾತು ಘಾತ ಆಗ್ತದ ತಮ್ಮ, ವಿಚಾರ ಮಾಡಿ ಮಾತಾಡ್ಬೇಕಾಗ್ತದ.
ಹಾ ಹೌದು ಹೌದಲ್ಲ.
ಅದಕ್ಕೆ ಈಗೇನ್ ಹೇಳ್ಯಾರಿ?
ಏನ್ ಹೇಳ್ಯಾರಿ?
ಪರಮಾತ್ಮ ಬಹಳ ದೊಡ್ಡವ.
ಆ ಹೇಳಲ್ಲ.
ನಿನ್ನ ಪರಮಾತ್ಮ ದೊಡ್ಡವಿದ್ದಿಂದ ಹೆಣ್ಣು ಕಮ್ಮಿ ಗಂಡ ದೇವ್ರು ದೊಡ್ಡ ಅಂತ ಹೇಳತ್ತೀರಿ.
ಹಾ ಹೌದು.
ನಿನ್ನ ಗಂಡ ದೇವರು ಪರಮಾತ್ಮ ದೊಡ್ಡವಿದ್ರೆ ಹೆಣ್ಣು ದೇವ್ರು ಕಮ್ಮಿ ಐತಿ ಅಂತ ಕಾಲು ತೆಳಗಿಡ್ಬೇಕಾಗಿತ್ತು ಗಂಗವನ.
ಹಾ ಹೌದು ಹೌದಲ್ಲ.
ನೆತ್ತಿಯಾಗಿ ಯಾಕೆ ಇಟ್ಕೊಂಡದಿ?
ಹಾ ತಂಪಾಗಲ್ಲ.
ಅಂತದೇನ ಕಷ್ಟ ಬಂದಿತ್ತು ನಿನಗೆ ಕಾಲು ತೆಳಗಿಡ್ಬೇಕಾಕಿನ ಬರಂಗಿಲ್ಲ.
ಹೌದಾ? ಇಡ್ಬೇಕಲ್ಲ.
ಯಾಕಂದ್ರೆ ವಿಸ ಕೊಡದ ಕೂತಿದ್ದ ಹೊಂಟಿದ್ದ ನಾಲ್ಕು ಮಂದಿ ಹೆಗಲ ಮ್ಯಾಗ ಮ್ಯಾಲ ಬಂದು ಯಾವಾಗ ನಾವು ಕೂತಿ ಯಾವಾಗ ಸಂಧಾನ ಸಂತ ಥಂಡಗಾಗ್ಯದ ಇರಕ ಹೊಂಟಿದ್ದಿ ನಾಲ್ಕು ಮಂದಿ ಹೆಗಲ ಮ್ಯಾಗ ನೀ ಸುನ್ನಾಳ ಪರತ ಹಿಂಗ ಇದ್ದಿ.
ಹೌದು ಹೌದ. ಅಯ್ಯೋ ಕೇಳ್ತಾರೆ. ಹಾ ಪರಾತ.
ಅದಕ್ಕ ಅಣ್ಣ ಹೇಳತ್ತೇನ ಮಂದಿ ಜರ ಮನಗಲ ಐತ್ರಿ ಜರಾನ ಟವಳಿ ಒಂದು ಜನರಲ್ ನಾಲೆಜ್ ಹೋಗ್ಲತ್ತಾರ ಅವ್ರು.
ಹಾ ನಮ್ಮ ಅಣ್ಣವರು.
ಮಂದಿ ಮಡ್ಕೊಯ್ತ್ರಿ, ಮಡ್ಕೊಂಡ ಎಬ್ಸೋ ಅಂತ ಏನೋ ಒಂದು ಹಾಡ್ರಿ.
ಹಾ ಹಾ
ಅಂತದ ಅಲ್ರಿ. ಈಗ ಗಂಡಾಳ ಸಹಿತ ಮನ್ಯಾಗ ಕಿತ್ಕೊಂಡು ಇಲ್ಲೇ ಬರಂಗ ಹೇಳ್ತಾನೆ ಕೇಳ್ರಿ ಒಂದು.
ಹೌದಾ ಹೌದಲ್ಲ.
ಈಗ ಮನ್ಕೊಂಡ್ರೆ ಇಲ್ಲೇ ಮನ್ಕೋಬೇಕು ಗಂಡಾಳ.
ಹೌದಲ್ಲ.
ಈಗ ಈಗ ಸದ್ಯ ಟೈಮ್ ಎಟ್ಟಾಗ್ಯದ್ರಿ?
ಏ ಟೈಮ್ ಪೋಣೆ ಮೂರ ಆತ.
ಟೈಮು ಹೆಚ್ಚು ಕಮ್ಮಿ ಮೂರ್ ಆಗ್ಯದ.
ಮೂರ್ ಆಗೈತಿ.
ಈಗ ಹೋದ್ರು ಮನ್ಯಾಗ ಕೆಲಸ ಇಲ್ರಿ, ಹೆಣಕಾಸು ಮಾಡಕ ಕಳಿಸ್ತಾರ.
ಯಾಕ್ರಿ?
ಈಗ ಅಲ್ಲಿ ಹೋದ್ರೆ ಅಲ್ಲೇ ಏನ್ ಡ್ಯೂಟಿ ಚಾಲು ಆಗ್ತೈತಿ?
ಹೌದು ಹೌದು. ಇಲ್ಲ
ಏನ ಹೊತ್ತಿರ್ಲಾಕ ಬಂದೈತಿ ನಡಿ ದನಗಳು ಹೆಣಕಾಸಕ.
ಮಂಡಳಿ
ಯಾರಗೊಟ್ಟಿಗೆ ಮೊಮ್ಮಕ್ಕಳು ಎದ್ದಿರ್ತಾವ ಇಲ್ಲಿ.
ಎದಿರ್ತಾವ.
ಈಗ ಮನಿ ಕಡೆ ಹೋ
ಚಂದ ಹೇಳಕದ್ರಿ ಹೇಳ್ರಿ.
ಹಾ ಸತ್ಯ ಐತಿಲ್ಕಕ್ಕ
ಸತ್ಯ.
ಹೌದೈತಿ ಹುಲಿ ಅದು
ಬಹುಶಃ ಜರ್ಸಿ ಆಕಳ ಸಾಕಿದಂಗ ಕಾಣ್ತಾನ ಮನ್ಯಾಗ.
ಚಂದ ಐತಿ.
ಕರೇನೆ ಕರೆ ಐತಿ.
ಅದ್ ಹಂಗೈತಿ. ಎಲ್ರಿ ಕಬ್ಬಿನ ಪಡದಾಗ ರಾತ್ರಿ ಹೋಗಿ ನೀರ್ ಹಾಸಿ ಬಂದ ನಾಲ್ಕು ಗಂಟೆಗೆ ಬಾಕಲ ಬಡದ್ರ ಏ ಮೊಮ್ಮಗಳು ಮೊಮ್ಮಕ್ಕಳು ಎದ್ದಾವ ನಡಿ ಆ ಕಡೆ ಜರ್ಸಿ ಆಕಳ ದನಕ ಏನ ಹೆಣಕಾಸು ಮಾಡೋಗನು ಫಳೆ ಬರ್ತದ.
ಹೌದು ಹೌದಿಲ್ಲ.
ನೀವ್ ಹೆಂಗ ತಿರುಗ್ತಾರ ನೋಡ್ರಿ ಪೋತರಾಜ.
ನೋಡ್ರ ಹೆಂಗ ನಡ ನೋಡಲ್ಲ.
ಅವ್ ಪೇಟ ತೆಗಿಯಂಗಿಲ್ರಿ, ಗೋರಿಯಾಗ ಹೋಗುತ್ತ ನಮ್ ಬಾಳ ಪುಪ್ರ ಆಗ್ಯದ ಅದು.
ಏ ಏನು ಊರಿಗೆ ಹೋಗುತ್ತಾರ ತೆಗಿಯಂಗಿಲ್ಲ.
ಊರಿಗ ಅಲ್ಲ, ಅವ್ನ ಹೆಗಲ್ ಮ್ಯಾಗ ಹೋದ್ ಹೋದ್ ಮಣ್ಣಾಗ ಇಡ್ತಕ ತೆಗಿಯಂಗಿಲ್ಲ ಅವ.
ಹ್ಮ್ ಹೌದು ಹೌದು.
ಅಟ್ಟು ಮಾಯ ಐತಿ ಅವಂಗ ಅದ್ರ ಮ್ಯಾಲ.
ಬಾಳ ಮಾಯ.
ಇರ್ಲಿ, ಯಾಕಂದ್ರ ಅವ್ರವ್ರ ಕಲಾ ಅವ್ರ ಸಂಗಟ, ನಮ್ ಕಲಾ ನಮ್ ಸಂಗಟ.
ಹೌದಲ್ಲ.
ನಮ್ಮ ನೇಜ್ ಅನ್ನವ್ರ ಏನ್ ಹೇಳ್ತಾರಪ್ಪ ಅಂದ್ರ ಅಶೋಕಣ್ಣವ್ರು, ಇವ ಮಂದಿ ಬಾಳ ಮನಗ್ಲಕತ್ತದ, ಸುಮ್ ಸಣ್ಣದಂತ ಒಂದು ಜೋಕ್ಸ್ ಹೋಗ್ಬಿಡು ಅಂತ ಹೇಳತ್ತಾರ ಅವ್ರು.
ಏನ್ ಹೇಳ್ತಾವ ಅಶೋಕನ? ಹೌದಲ್ಲ.
ಒಂದ್ ಮಾತು ಹೇಳ್ಬೇಕಾಗ್ಯದ್ರಿ.
ಹೆಂಗ್ರಿ?
ಈಗ ನಮ್ಮ ಸುನ್ನಾಳ ಹೋರಿಗೆ ಒಂದು ಕೆಲಸ ಬಂದದ್ರಿ. ಜಗ ಜಗದಾಗ ನಾನಾ ದೊಡ್ಡ ಅವದನಿ, ಹೋರಿ ಇದ್ದರ್ನ ಆಕಳಿಗೆ ಮಕ್ಕಳಾಗ್ತಾವ ಮರಿ ಆಗ್ತಾವ ಏಯ್ತಾವ ಅನ್ನೋದು ಒಂದು ಸೊಕ್ಕ ಬಂದದ.
ಏನ್ ಕೆಲ್ಸ ಬಂದೈತ್ರಿ? ಹಾ ಏ ಬಂದೈತ್ರ ಸೊಕ್ಕ
ನಿನ್ನ ಹೋರಿ ಕತಿ ಹೇಳ್ತಾನೆ ಕೇಳಿ ಹೆಂಗೈತಿ ತಮ್ಮ.
ಹೇಳುವ.
ಒಂದಾನೊಂದು ಟೈಮ್ದೊಳಗೆ ನಮ್ಮ ಸುನ್ನಾಳ ಮತ್ತು ಮುಖಕ್ಕ ಒಂದ್ ದಗದ ಮಾಡಿದ್ರಿ.
ಏನಾಯ್ತು? ಏನ್ ಮಾಡಿದ್ರಿ?
ಹತ್ತು ದನ ಸಾಕಿದ್ದ ಮನ್ಯಾಗ, ಹತ್ತು ದನ ಸಾಕಿದ್ದ.
ಹಾ ಹತ್ತು ಜನ ಸಾಕಿದ್ದಲ್ಲ. ಹಾ
ದಿನನಿತ್ಯ ಅಡವ್ಯಾಗ ಬಿಟ್ಟುಕೊಂಡು ಹೋಗ್ತಿದ್ದ ದನಗಳು.
ಹೌದು.
ಒಂದ್ ದಿವ್ಸ ದನ ಬಿಡ್ಲಕ್ಕ ತಡ ಆಗಿತ್ರಿಪ್ಪ.
ಏನ್ ಮಾಡಿದ್ರಿ?
ದನ ಬಿಡ್ಲಕ್ಕ ತಡ ಆಗಿತ್ತ. ಅವಾಗ ನನ್ನಂತೆ ಹೆಂಡತಿ ಬಾಳ ಬೆರಿಕಿದ್ಳು.
ಹೌದು, ಮನಿ ಒಳಗೆ.
ಆಕೆ ಅಂದಳು, ಏ ದವಳವನ ನೆರಿ ಹೊರೆಯವ್ರೆಲ್ಲ ದನಗಳು ಬಿಟ್ಟಾರ, ಆ ನೆತ್ತಿ ಮ್ಯಾಲ ಹೊತ್ತು ಬಂದೈತಿ, ಮಾರಿ ಮುಕ್ಕಳಿ ಮೇಲೆ ಬಿಸಿಲು ಬಿದ್ದೈತಿ, ಬಿಸಿಲು ಬಿದ್ದ ಮುಕ್ಕಳೇನ್ ಹೇರು ಒಣಗೈತಿ.
ಹಾ ಬಿಟ್ಟಾರ. ಹಾ ಬಂದೈತಲ್ಲ, ಬಿದ್ದೈತಿ. ಹೌದು ಹೌದು.
ಏ ಇಲ್ರಿ ನಮ್ಮ ಹಿಂಗ.
ಇಲ್ಲ ನಮ್ಗೆ ಹೆಂಗ್ ತಗೊಂಡ್ರೆ?
ಅದಕ್ಕ ಬಿಸಿಲು ಬಿದ್ದೈತಿ ನೆತ್ತಿ ಮ್ಯಾಗ, ಮೊದಲ ದನಗಳು ಬಿಡೋಳಕಿ.
ಹೌದು ಹೌದಾ? ಹೌದಲ್ಲ?
ಇವ್ ಎದ್ದ ಬರಬರ ಕೌಂದಿ ತೆಗೆದು ನೋಡಿದ ಹೊತ್ತು ನೆತ್ತಿ ಮ್ಯಾಗ ಬಂದಿತ್ತು.
ಹೌದು.
ಗಾಬರಾಸ್ ಎದ್ದವನ ನೆರಿ ಹೊರೆ ಅವ್ರು ನೋಡಿದ ದನಗಳು ಬಿಟ್ಟುಕೊಂಡು ಅಡಿವ್ಯಾಗ ಹೋಗಿದ್ರ.
ಏನ್ ಮಾಡ್ತಾನೆ? ಹಾ ಹೋಗಿದ್ದಿಲ್ಲ.
ನಾನು ಬಿಟ್ಟುಕೊಂಡು ಹೋಗ್ಬೇಕಂತ ಹೇಳಿ ಬರಬರ ಎದ್ದ ಜಳಕ ಮಾಡಿದ, ದೋತ್ರ ಉಟ್ಕೊಂಡ ಮ್ಯಾಲ ಒಂದು ಮುಂಡ ಹಾಕೊಂಡ ದನಗಳು ಬಿಟ್ಟುಕೊಂಡು ಅಡಿವ್ಯಾಗ ಹೋದ.
ಹಾ ಮಾಡಿ. ಹಾ ಹೋದ ಅಡವಿಗೆ.
ಅಡವಿಗೆ ಹೋದ ದನಗಳ ಒಳಗ ಆಕಳು ಒಂದು ತುಂಬಿ ಇಲಾಕಾಗಿತ್ರಿಪ.
ಹೌದು ಹೌದು.
ಆಕಳು ತುಂಬಿ ಇಲಾಕಾಗಿತ್ತು. ಹಾಂಗ ಬಾರ ದೋಣಿ ಆಗಿತ್ತು.
ಹಾ ಏನಾಯ್ತು?
ಆಕಳು ಐತ ಅಡವ್ಯಾಗ, ಹೋರಿಕರನೇ ಐತದ.
ಹುಡುಗರನಿ ಇದ್ದು.
ಹೋರಿಕರ ಐತು. ಇವ್ ಸುನ್ನಾಳ ಮಗತಪ್ಪಗ ಬಾಳ ಹೌಸಾತ.
ಏ ಬಹಳ ಹೌಸಲ.
ಆಹಾ ಅಂದಿವು, ನನ್ನ ಮನ್ಯಾಗ ಹೋರಿ ಹುಟ್ಟದ ಐವತ್ತು ಸಾವಿರಕ್ಕ ಮಾಲಕ ಆದ್ನಿ, ನಿಪ್ಪಾಣಿ ಸಂತ್ಯಾಗ ಮಾರ್ಕೊಂಡ್ ಬರ್ಲಕ್ ಪಾಡ ಆಗ್ತೈತಿ ಅಂದ್ ಇವ್ರು ಬಿ.
ಹೌದೌದು ಹೌದಲ್ಲ? ಹೌದಲ್ಲ?
ಹಾ ನಿಪ್ಪಾಣಿ ಸಂತಿ ಕೂಡ್ತೈತಿ ಕಾಕ, ನನಗೂ ಗೊತ್ತೈತಿ, ಬಾಳ ದೊಡ್ಡ ಸರ್ವಿಸ್ ಆಗೈತಿ.
ಏ ಆಗೈತಿ ಆಗೈತಿ ನಮಗೂ.
ಅದಕ್ಕ ನಿಪ್ಪಾಣಿ ಸಂತ್ಯಾಗ ಹೋದ ಮಾರ್ಕೊಂಡ್ ಬರ್ಲಕ್ ಪಾಡತ್ತ ಐವತ್ತು ಸಾವಿರಕ್ಕ ಮಾಲಕ ಆದ್ನಿ, ನನ್ನ ಮನ್ಯಾಗ ಹೋರಿ ಹುಟ್ಟ್ಯದ ಅಂದ.
ಹಾ ಹಾ ಮದ್ದು ಮಾಡ ಅಂತಲ್ಲ. ಹಾ
ಅಂದ ಮತ್ತ ಹೋರಿ ಆಯ್ತಿನ ಹೊತ್ತು ಮನಿಗೆ ಬರ್ಬೇಕಲ್ಲ ಹತ್ತೋಟ್ಲೆ ಮನಿಗೆ.
ಅವ್ ಮನೆಗೆ ಬರ್ಬೇಕಲ್ಲ.
ಆ ಹೋರಿ ತಗೊಂಡ ಬರ್ಲಾಕತ್ತ ಹೋರಿ ಅವಾಗ ಹುಟ್ಟಿತ್ತು. ಹುಟ್ಟಿ ಒಂದು ತಾಸಾಗಿತ್ತು ನಡಿಲಾಕ ಬರುವತ್ತ. ಅದಕ್ಕ ಜರ ನಡಿದು ಮತ್ತ ಬೀಳುದು, ಮತ್ತ ಜರ ಏಳುದು ಮತ್ತ ಬೀಳುದು ಮಾಡ್ಲಕಾಯ್ತು.
ಹೌದು ಹೌದು ಹೌದು.
ಇವ್ ಮಗ್ತುಮ್ ಕಾಕ ಅಂದ, ಇದು ಹಿಂಗ ಏಳುದು ಬೀಳುದು ಮಾಡ್ಲಕತ್ತದ, ಇದರ ಸಂಗಟ ಹೋಗಿ ನಾ ಯಾವಾಗ ಮನಿಗೆ ಬಿಟ್ಲಿ, ಇನ್ನು ಬ್ಯಾಡ ಬ್ಯಾಡ ಇದನ್ನ ತಗೊಂಡು ನಾ ಎತ್ಕೊಂಡು ಹೋಗ್ಬೇಕಂದಿವ.
ಏನಂತ? ಹೌದು. ಹಾ ಓ ಬಗಲಾಗ ಹೊತ್ಕೊಂಡು ಹೋಗ್ಬೇಕು.
ಹೊಡ ಹೊತ್ಕೊಂಡು ಹೋಗ್ಬೇಕಂದ.
ಹೌದು.
ಹೋರಿಕರ ತಗೊಂಡ ತನ್ನ ಬಗಲಾಗ ಹಿಡ್ಕೊಂಡ, ಗಟ್ಟಿ ಹಂಗೆ ಹಿಡ್ಕೊಂಡು ಬಿಟ್ಟ.
ಹಾ ಹಿಡ್ಕೊಂಡ್ರಲ್ಲ.
ಹೋರಿಗೆ ತ್ರಾಸ ಆಗ್ಲಕ್ಕೈತು, ಆ ಕರಕ್ ತ್ರಾಸ ಆಗ್ಲಕ್ಕೈತು.
ಹಾ ಹೆಂಗ ತಮಾಷೆ ಹಿಡ್ಕೊಂಡು.
ಅದ ತ್ರಾಸ ಆಗಲ್ಲೇ ಒದ್ದಾಡ್ಲಕ್ ಚಾಲೂ ಮಾಡ್ತು ನೋಡ್ರಿ.
ಹೌದು.
ಅದು ಒದ್ದಾಡ್ಲಕ್ಕೈತು. ಅದು ಒದ್ದಾಡೋ ಬಡತಕ್ಕ ಹೋರಿಕರ ಒದ್ದಾಡಿ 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 ಒದ್ದಾಡೋ ಬಡತಕ್ಕ ನಮ್ಮ ಸುನ್ನಾಳ ಮಗತಪ್ಪನ ದೋತ್ರ ಕಳೆದ ಅಡಿವ್ಯಾಗ ಬಿದ್ದಿತ್ತು.
ಹಾ ಹಾ
ಹಾ ಹುಲಿಯ ದೋತ್ರ ಕಳೆದ ಅಡಿವ್ಯಾಗ ಬಿದ್ದಿತ್ತು.
ಹೌದು, ಕರೆ ಐತಿ. ಆವಾಗ
ತಮ್ಮ ದೋತ್ರ ಕಳೆದ್ರ ಕಳಿಲಿ, ಇವ ದನಗಳು ಬಿಡು ದನಿಯಾಗ ಒಳಗ ಸೊಣ್ಣ ಹಾಕೋದು ಇವ್ ಮರ್ತಿದ್ದು.
ಹಾ ಹಾ ಇವು ಮಾಡ್ತಿದ್ರಲ್ಲ.
ಅಲ್ಲೇ ಘಾತ ಆತ್ ನೋಡಜ್ಜ.
ಹೌದು ಹೌದಲ್ಲ,
ದೋತ್ರ ಅಟ್ಟ ಹುಟ್ಟಿದ ಖರೆ ಒಳಗ ಸೊಣ್ಣ ಹಾಕುದು ಇವ್ ಮರ್ತಿದ್ದು.
ಮಾಡ್ತಿದ್ದ.
ಆತ ಹೋರಿಕರ ತಗೊಂಡು ಬಂದ ಕೈಯಾಗ ಹಿಡ್ಕೊಂಡ.
ಹೌದ.
ಈಗ ಹೆಂಗ್ ಕೂತಾರ್ಲ ಹಿಂಗ್ ಹಿರಿಯರ್ ಕಟ್ಟಿ ಕೂತಿದ್ರ ನಾಲ್ಕು ಮಂದಿ.
ಈಗ ಹೆಂಗ ದೈ ಕೂತು ಹಿಂಗ್ ಕೂತಿದ್ರು ಅವರು.
ಅಂದ್ರು ಇದು ನಿನ್ನೆರೆ ನಾಗರಾಳ ಊರಾಗ ಹಾಡ್ಕಿ ಮಾಡಿ ಹೋಗೈತಿ ಚಂದಂಗಿ, ಮೈ ತುಂಬೆಲ್ಲ ಅರಿ ಬಿದ್ದು ಇದಕ್ಕ.
ಹಾ ಮತ್ತೊಮ್ಮೆ. ಹೌದು
ಹಿಂದೇನೋ ಮ್ಯಾಲ್ರಿ ಒಂದು ಮುಂಡ ಐತಿ, ಬಗಲಾಗ್ರಿ ಒಂದು ಹೋರಿ ಐತಿ, ಕೆಳಗ ಶಿವಾಯನಮ ಹಾಗೆ ಐತಿ.
ಐತಿ.
ಸುಮ್ಮ ಕುಂಡ್ರಿಲ್ರಿ ಅವ್ರು.
ಹೌದಾ?
ಅವ್ರಂದ್ರು, ಏ ಮಕ್ತುಮ ತಮ್ಮ, ಇದು ಹಿಂಗ್ಯಾಕೋ?
ಏನಂತ? ಹಾ ಅಂದಾಗ ಏನಂತನ್ರಿ?
ಇವ್ಯಾನ ಅನ್ಬೇಕ್ರಿ? ಇದು ನನ್ನ ಹೋರಿ ಮರಿ, ಇದು ನನ್ನ ಹೋರಿ ಮರಿ.
ಹೌದಲ್ಲ?
ಆತ ಮತ್ತ ಮುಂದಕ್ಕೆ ಬಂದ.
ಬಂದು
ಮತ್ತ ನಾಲ್ಕು ಮಂದಿ ಹಿರಿಯರು ಕೇಳತ್ರ, ಏ ತಮ್ಮ, ಯಾಕೋ ತೆಲಿಗಿರಿ ಕೆಟ್ಟೈತೇನೋ ತಮ್ಮ ನಿಂದ, ಇದು ಹಿಂಗ್ಯಾಕೋ?
ಏನಂತ ತಂಗಿ? ಹಾ ಹೌದಲ್ಲ? ಹಾ
ಏ ಇದು ನನ್ನ ಹೋರಿ ಮರಿ. ನೀವು ಬಗ್ಲಾನ ಹೋರಿನ ತೋರ್ಸ್ಲತ್ತೇನ್ರಿ, ಈ ಬೇರೆ ಹೋರಿ ನೋಡಿಲ್ಲ, ಇದ್ರ ಕಡೆ ಲಕ್ಷ ಇಲ್ಲ.
ತಳಗಿನ ಹೊರಗೆ ನೋಡೇ ಇಲ್ಲ.
ಆಹಾ ತಿರ್ಗ್ಯಾಡ್ಕೋತ ಮನೆಗೆ ಬಂದ.
ಹಾ
ಮನ್ಯಾಗ ಹೆಂಡತಿದೊಂದು ಪದ್ಧತಿ ಇತ್ತು.
ಹ್ಯಾಂಗಿತ್ರವ?
ಗಂಡ ಅಡಿಯಾಗಿಂದ ಬಂದಂದ್ರ ಒಂದ ಚರಿಗೆ ನೀರು ತುಂಬಿಕೊಡೋ ಪದ್ಧತಿ ಇತ್ತ.
ಹೌದು ಹೌದಿವ.
ಆಕಿ ನೀರಿನ ಚರಿಗೆ ತುಂಬಿಕೊಂಡ ಹೊಸ್ತರ ತಕ ಬಂದ್ ನಿಂತಳು.
ಹೌದು.
ಹೊಸ್ತರ ತಕ ಬಂದ ನಿಂತಾಗ
ಹಾ
ಆಕಿ ಕೈಯಾಗಿನ ಚರಿಗೆ ಮೊದಲು ಅನಕ ತೆಳಗಿಟ್ಲಕಿ ತೆಳಗಿನ ಹಿಡ್ಕೊಂಡು ಮ್ಯಾಗಿನ ತಕ ನೋಡ್ಲಾತಳಕಿ ಮೊದಲು.
ಹೌದು ಹೌದಲ್ಲ?
ಇದು ನನ್ನ ಗಂಡರಿ ಹಂದೋ ಅಲ್ಲೋ,
ಹೌದಲ್ಲ? ವಿಚಾರ ಮಾಡ್ತಾರ.
ಹಾ ಯಾವ್ದು ಪಿಸಾಳ್ಯದ ಬಂದೈತಿ ಅಂದಳಕಿ.
ಹೌದು ಹೌದು. ಎಲ್ಲಿ ಭೂತ ಗೊತ್ತು
ತೆಳಗಿನ ಹಿಡ್ಕೊಂಡು ಮ್ಯಾಗಿನ ತಕ ನೋಡಳು ಅಂದಳಕಿ.
ಏನಂತ?
ಅಯ್ಯ ರೀ, ಇದೇನ್ ಹಿಂಗ್ಯಾಕ್ರಿ?
ಹಾ ಹಾ ಏನೇ ನಮಗ್ ಮತ್ತುಮ.
ನೀವ್ಯಾನ ಅನ್ಬೇಕು? ಏ ಇಂದ ಹುಟ್ಟೈತಿ ನೋಡ ನಾನು ಹೋರಿ ಎಟ್ಟು ನೀಟೈತೈತೆ ದಿವ. ಆಕಿ ಅಂದಳು, ಏ ನನ್ನ ಹಾಟು ಕುಡ್ದದ್ದ, ಏ ನನ್ನ ಹಾಟು ಕುಡ್ದದ್ದ ಕಟ್ಟಿಳಾಕಿ ಅಂತ ಹೇಳತ್ತೀನಿ.
ಹೌದಲ್ಲ? ಏನಂತ? ಹಾ ಓ ನೋಡು, ಏನೋ ಹಾಡು ಕೊಡ್ತೈತಿ.
ಅವಂಗೂ ನಾಚಿಕೆ ಬರ್ಲಾಯ್ತು, ನಗಲಾತೇನ್ರಿ ಅವನಿಗೆ.
ಹೌದೌದು. ಏ ನಗ್ಲಾತ ಮಾತು ಖರೆ ಐತಂತಾರವ ಮತ್ತುಮನ.
ನನ್ನ ಹೋರಿ ಒಬ್ರು ಕಳೆದ ನಮಗೆ.
ಹೌದು.
ಆಕೆ ಅಂದಳು, ಅಲ್ಲ ನನ್ನ ಹಾಟ ಕುಡ್ದದ್ದ ಬಗಲಾನ ಹೋರಿಗೆ ಒಂದು ಬೆಂಕಿ ಹಚ್ಚು, ಇದು ತೆಳಗಿನ ಹೋರಿ ನೋಡ್ಕೋ ಮೊದಲು.
ಏನಂತ? ಹೌದಲ್ಲ?
ಅವ ಇವ್ ಏನನ್ಬೇಕ್ರಿ ಹೋರಿ ಮಾರಿ ಅವ.
ಏನಂತನ್ರಿ?
ಏ ಈಗ ಯಾರು ನೋಡಿಲ್ಲ, ಪಟ್ನ ಒಂದು ಪಡಿಕೆದ ಸುತ್ತಕೋತ ನಮ್ಮ.
ಹೌದಲ್ಲ?
ಇದನ್ನೇನು ಮಾಡ್ತಿ, ಇದನ್ನ ಕುಮಸಿ ಊರಾಗ ಹೇಳಿದ್ವಿ ಒಮ್ಮೆ.
ಹೌದು ಹೌದು.
ಈಗ ನಾಳೆ ಹೋಗೋರ್ಗು ನೋಡ, ಒಂದು ವರ್ಷ ಆತಿ ಹೋಗಿ ಆ ಕುಮಸಿಗೆ ಊರಾಗ ಇದನ್ನ ಒಮ್ಮೆ ಹೇಳಿದ್ವಿ.
ಹೌದಲ್ಲ?
ಭಾಳ ಇದ್ರು, ಒಂದ್ ನಾಲ್ಕು ಮಂದಿ ಹಿರಿಯರಿದ್ರು.
ಹೌದಲ್ಲ?
ಇಟ್ಟು ಕಾಮಿಡಿ ಆತ್ರಪ್ಪ ಇದು ಖರೆ ಖರೆ ನಡೆದಿರೋ ಘಟನಾ. ಮತ್ತೆ ಕುಮಸಿಗೆ ಊರಾಗ ನಮ್ಮ ಅಜ್ಜನಗತ್ಲೆ ಕೂತಿದ್ದ ಒಳಗ್ ಕುರ್ಚಿ ಮ್ಯಾಗ ಕಾಲ್ ಹಾಕೊಂಡ್ ದೂರ ಇದ್ದಿದ್ದಿಲ್ಲ, ನಾನು ಮುಂದೆ ಇದ್ದಪ್ಪ.
ಹೌದು ಹೌದ. ಮುಂದೈತಲ್ಲ.
ನಾ ಯಾರು ಹೋರಿ ಸುದ್ದಿ ಹೇಳಿ ನೋಡ, ಯಾವಾಗ ಹೋರಿ ಸುದ್ದಿ ಹೇಳಿ ಅವ ಯಾನ ತಾನ ಹೋರಿ ಹಿಡ್ಕೊಂಡ ಮಂಗಳಾರತಿ ಮುಗಿತಕ ಬಿಡ್ಲೇ ಇಲ್ಲ.
ಹಾ ಹಾ ಬಿಡೋವಲ್ಲ ಗಾಟಿ ಹಿಡೋ
ನೀ ಶಾಲೆ ಹಚ್ಕೊಂಡಾಗ್ರ ಕಡೆ ನಗಾರು
ಬಿಡೋ ಮರ ಅಂದ್ರೆ ಬಿಡೋ, ಅವೇನ್ ಬಿಟ್ಟಾನ?
ಒಟ್ಟ ಬೀಳಂದ್ರ ಬಿಡುವಲ್ಲ. ನಗದ್ರೆ ನಗಿತಾಳ್ವತ್ತು ಅವ್ರಿಗೆ ಡಪ್ ನನಗ್ ಬಾರ್ಸೋದ್ನೇ ಇವತ್ತು ಅವ್ರಿಗೆ ಹೋರಿ ಬಿಡುವಲ್ಲ. ಅವಂಗ ಏನಂದಿವ್ ನಾವು, ನಮ್ಮ ಸೂರ್ಕಾರ ನೀವು ಅಂದ್ರಲೆ, ಏ ಯಪ್ಪ ಮತ್ತದ ಹುಡುಗಿ ನೀ ಹಿಂಗ ಆಕಿ ಮುಂದೆ ಹಿಡ್ಕೊಂಡು ಕೂತವಿ, ಹೆಂಗ ಹಾಡಬೇಕು ನಾವ?
ಏನಂತ? ಹೌದು ಹೌದಲ್ಲ?
ಏ ತಂಗಿ, ನೀ ಹೋರಿ ಹೇಳಣ್ಣ, ನಾನು ಹೋರಿ ಐತೆ ಎಲ್ಲಿ ಹೋಗೈತೆ ನಾನ್ ನೋಡ್ಕೊಳತ್ತೀನಿ ಅಂದ.
ಹಾ
ಹಿಂಗಾಗ್ತಾರ ಇದು ದಗದ. ಕುಮಸ್ಗಿ ಊರಾಗ ಸತ್ಯ ಸುಳ್ಳು ಹೇಳೋ ಮಾತಲ್ಲ, ಸತ್ಯ ಆಗೈತಿ ಅದ.
ಏ ಆಗೈತೆ ಆಗೈತೆ.
ಹೊತ್ತು ಹೊಡತಕ್ಕ ಗಬರು ಬಿಡ್ಲಿಲ್ಲ ಅವ.
ಹಾ ಅವೇನ್ ಬಿಡ್ತಾನ?
ಹೋರಿ ಹೋಗಿ ಗೋರಿಗೆ ಬೀಳ್ತಕ್ಕ ಬಿಡಂತ ಹಾಡ ಇಲ್ರಿ ನಾವು.
ಆಯ್ತ್ರಿ, ಎಲ್ಲಾರು ನಿದ್ದಿಗಣ್ಣಂದ್ ಹೊರಗ್ ಬಂದ್ರಿಲ್ಲ.
ಆ ಇನ್ನು ಚಾನು ಕುಡ್ರಿ ನೀವು ಎಲ್ಲಾರು.
ಹಾ, ಈಗ ಏನ ಕಾಮಗ ಚಾ ಕುಡ್ರಿ, ಇನ್ನ ಟೈಮ್ ಅದಾರ.
ಆ ನಮ್ಮ ಅಣ್ಣ ತಗೊಂಡ್ಬರ್ತಾನ, ಚಾ ಕುಡ್ರಿ.
ನೀವ್ ಎಲ್ರಿ ಮನಿಗಿರಿ ಅಂದ್ರ ನಮಗ ಲಯ ಬರಂಗಿಲ್ಲ.
ಬರಲ್ಲ ಬರಲ್ಲ.
ಇಂತ ಹೇಳ್ಬೇಕಾದ್ರ ಚಪ್ಪನದವ್ರ ಏನ ಆದ್ರ ಹೆಂಗ ಸುಮ್ಮ ಊಟಕ್ಕೆ ಉಪ್ಪಿನಕಾಯಿ ಇದ್ದಂಗ ಆಗಿರ್ಬೇಕು.
ಏ ಬಾಳದಾವ್. ಹೌದು ಹೌದು ಹೌದು.
ಊಟ ಎಲ್ಲ ಉಪ್ಪಿನಕಾಯಿ ಆಗ್ಬಾರ್ದು, ಹೊಟ್ಟಿ ಕೆಡ್ತೈತಿ.
ಏ ಕೆಡ್ತತ್ಲ.
ಆ ಈಗ ಎಲ್ಲಿಗೆ ಬಂದಾರಿ?
ಎಲ್ಲಿಗೆ ಬರ್ತ್ರಿ ಗಾಡಿ?
ಜಗತ್ತಿನೊಳಗ ಅಪ್ಪ ಬಾಳ ದೊಡ್ಡವ.
ಬಾಳ ದೊಡ್ಡವಲ್ಲ.
ಏದು ಅಲ್ಲದ ಸುನ್ನಾಳದವ್ರು ಮತ್ತೇನ ಕೇಳ.
ಕೇಳದಾರು. ಹೌದಪ್ಪ.
ಏ ಅಪ್ಪ ಬಾಳ ದೊಡ್ಡ ಒಂದೇ ನಿತ್ತ ಮಂದ್ಯಾಗ, ತಮ್ಮ ಅಪ್ಪ ಇದ್ರ ಇರ್ಬೇಕಪ್ಪ ಕೇಳೋ ಹೆಂಗ್ಯಾಂಗ. ಮಕ್ಕಳ ಮ್ಯಾಲ ಮನಸ್ಸ ಮಾಡಬಾರ್ದಪ್ಪ ಅಪ್ಪ ಜಗದಾಗ. ಏ ಒಂದಾನೊಂದ ಟೈಮದೊಳಗ ಚಂದ್ರಗುಪ್ತ ಅರಸ ಇದ್ದ.
ಏನ್ ಮಾಡ್ತಾನ ತಂಗಿ?
ಏ ಚಂದ್ರಗುಪ್ತ ಅರಸನ ಹೆಂಡತಿ ಎದ್ದಳ, ಆಕಿ ಮೂರ ತಿಂಗಳ ಗರ್ಭವತಿ ಇದ್ದ.
ಆವಾಗ ಆವಾಗ ಹಾಗೆ ಆಗ ಹಾಗೆ ಆಗ ಹಾಗೆ.
ಮೂರ ತಿಂಗಳ ಗರ್ಭವತಿ ಅದಾಳ ಅನ್ನೋದ ತಿಳಿದ ಬಂತು.
ಹೌದಲ್ಲ.
ಹನ್ನೆರಡು ವರ್ಷ ತಪ ಮಾಡ್ಬೇಕಂತ ವಿಚಾರ ತಗದಾಗ ಇವ ಹನ್ನೆರಡು ವರ್ಷ ತಪ ಮಾಡ್ಲಕ್ ಹೋದ ಅಡಿವ್ಯಾಗ. ತಪ ಮುಗಿಸಿ ಮನೆಗೆ ಹೊಳ್ಳಿ ತಾಗ ಬರೋದರೊಳಗ, ಏ ತಪ ಮುಗಿಸಿ ಬರೋದ್ರೊಳಗ ಮಗಳ ಜನ್ಮ ತಾಳಿದಳಾಗ.
ಏನ್ ಮಾಡ್ದ ತಾಯಿ?
ಏ ಮಗಳ ಹುಟ್ಟಿ ಬಂದಿಳಪ್ಪ ಅವನ ಮನೆಯಾಗ.
ಮನ್ಯಾಗ
ಮಗಳ ಹನ್ನೊಂದು ವರ್ಷ ಪ್ರಾಯಕ್ಕೆ ಬಂದ ಕೊಟ್ಟೆ.
ಒಂದು ಆವಾಗ ಹಾಗೆ ಆಗ ಹಾಗೆ ಆಗ ಹಾಗೆ.
ಹನ್ನೊಂದು ವರ್ಷ ಪ್ರಾಯಕ್ಕೆ ಬಂದ ಮುಂಜಾನೆ ಎದ್ದ ಸಣ್ಣ ಮಗ
ಏನ್ ಮಾಡ್ತಾಳು?
ಜಳಕ ಮಾಡ್ಬೇಕಂತ ಕೂತಿಳಪ್ಪ ಬಚ್ಚಲ ಒಳಗ. ತನ್ನ ಕುಬಸ ತಗದ ಎಟ್ಟಿಳಾಗ ಗ್ವಾಡಿಯ ಮ್ಯಾಗ. ಯಾಕೋ ಚಾಲದನಗೆ ನಡೀತಾರೆ ಅಪ್ಪ ನಾವ ಹಾಡಾಗ. ಏ ತಂಡಿ ಬ್ಯಾರೆ ಬಿಟ್ಟ ಚಾ ಕುಡ್ದ ನೀವ ಕುಡಿವಾರ್ಯಾಕ?
ಗೊತ್ತಲ್ಲ.
ಏ ಸ್ವರ್ಕ ಅಂತ ಸೌಂಡ ಮಾಡ್ಬೇಡಿ ಚಾ ಕುಡಿಯುವಾಗ, ಒಟ್ಟ ಸೌಂಡ ಬರ್ಲಾರ್ದಂಗ ಚಾ ಕುಡಿರೇ ಯಾವಾಗ.
ಯೂಟ್ಯೂಬ್ ಚಾನೆಲ್ದವ್ರಿಗೆ ಸಹಿತ ತಂಡಿ ಬಾಳ ಹತ್ಯದಿ.
ತಂದು ಕೊಡ್ರಿ ಅವ್ರಿಗೆ ಚಾ.
ಇನ್ನ ಇಲ್ಲೊಂದು ನಾಲ್ಕು ಕಪ್ಪ ಚಾ ಕೊಡ್ರಿ ಇವ್ರೀಗ. ಒತ್ತುವರಿ ಎಲ್ಲ ನೀರಾವರಿ ಬೆಳಿ ಇದ್ದಾಗ ನೀರ ಬಿಟ್ಟಾರ, ಅದಕ್ಕ ತಂಡಿ ವಾತಾವರಣ ಐತಿ ಈಗ. ಏ ಕುಬಿಸಿನ ಮ್ಯಾಲ ಮನಸ್ಸ ಮಾಡಿ ಮಗಳ ಅನ್ನೋದು ತಿಳಿಯಲಿಲ್ಲ.
ಹೌದುವಾ?
ಏ ಮಗಳ ಅನ್ನೋದು ಅರುವಾಗಲಿಲ್ಲ ಆವಾಗ ಮಗಳ ಮ್ಯಾಲ ಮನಸ್ಸ ಮಾಡಿ ಬಿಟ್ಟು ಒಂದೇ
ಒಂದೇ ಕ್ಷಣದಾಗ.
ಮಗಳ ಕೈಯ ಕಾಲ ಬಿದ್ದ ಕಾಸ ಅಪ್ಪಗ ಹೇಳತಾಳ,
ಏನಂತ ಹೇಳ್ತಾಳು?
ಒಟ್ಟ ಮಗಳ ಮಾತ್ರ ಹುಟ್ಟಿ ಬಂದಿನಿ ನಿನ್ನ ಮನಿಯಾಗ, ನನ್ನ ಮ್ಯಾಲ ಮನಸ್ಸ ಮಾಡಬೇಡಪ್ಪ ಅಂದ್ರು ಆವಾಗ. ನೀನು ಮಗಳ ಇದ್ರ ನಾಳೆಗೆ ನೋಡಿನಿ ಅಂದು ಆವಾಗ. ಏ ಎಷ್ಟಕ್ಕೆ ಸಣ್ಣ ಮಗಳ ಗಾಬರಿಯಾಗಿ ಓಡತಾಳ.
ಎಲ್ಲಿಗುವ?
ಏ ಗಾಬರಿಯಾಗಿ ಓಡ್ತಾಳಪ್ಪ ಅಡವಿಯ ಒಳಗ. ಅಡವಿ ಒಳಗ ಹೋಗಿ ಸಿಂಧಿ ಗಿಡ ಆಗಿ ನಿಂತಾಗ, ಸಿಂಧಿ ಗಿಡ ಆಗಿ ನಿಂತ ಓಡಿ ಹೋಗಿ ನೋಡತಾಳ.
ಏನ್ ಮಾಡ್ತಾರೆ ಇವು?
ಮಗಳ ಗಿಡ ಆಗ್ಯಾಳಂಬುದು ತಿಳಿದ ಬತ್ತು ಅವನೀಗ. ಗಿಡ ಆದ್ರೂ ಸಹಿತ ಬಿಡಬಾರ್ದಂದು ತನ್ನ ಮನದಾಗ ಅಲ್ಲಿ ವಿಚಾರ ಒಂದ ಮಾಡ್ಯಾನಪ್ಪ ಆಗಿನ ಕ್ಷಣದಾಗ. ಏ ಏಳಿಗ್ಯಾರ ಮನ್ಯಾಗ ಹೋಗಿ ಏಳಿಗೆಯಾಗಿ ಬರ್ಬೇಕಾದ.
ಏನ್ ಮಾಡ್ತಾನು?
ಏ ಈಳಿಗೆಯಾಗಿ ಹುಟ್ಟಿ ಬಂದು ಒಂದೇ ಕ್ಷಣದಾಗ ಸ್ವತಃ ಈಳಿಗೆಯಾಗಿ ಹಾಳೆ ಬಾಡಿ ಬಿಟ್ಟು ಗಿಡದಾಗ. ಏಳಿಗೆಯಾಗಿ ಹುಟ್ಟಿ ಬಂದ ಸಿಂಧಿ ಗಿಡ ಗೀರಿ ಬಿಟ್ಟ.
ಕರೆ ಐತಲ್ಲ.
ಕಾಸ ಮಗಳ ಎದ್ದ ಶ್ರಾಪ ಕೊಟ್ಟ ಕೇಳಿ ಅಪ್ಪಾಗ, ನಿನಗ ನೆದರ್ನ್ಯಾಗ ಮಗಳ ಅನ್ನೋದು ತಿಳಿಲಿಲ್ಲ ಅಂದ ಮ್ಯಾಗ ಏಳು ಗಜ ಕಲ್ಲಾಗಿ ಬೀಳ ಅಂದಳು ಪಾತಾಳ ಗಂಗ್ಯಾಗ.
ಏ ಎಷ್ಟೋ ಮಂದಿ ಹೋದವ್ರೆಲ್ಲ ಕಲ್ಲ ಅಲ್ಲಿ ಆಗಿದ್ದಾನ.
ಖರೆ ಐತಲ್ಲ.
ಎಷ್ಟೋ ಭಕ್ತರು ಹೋದವ್ರೆಲ್ಲ ಒದ್ದ ಬರ್ತಾರಪ್ಪ. ಇವನ ಯಾರ ಎಬ್ಬಿಸಿ ತರ್ತೀರಿ ಹೇಳು ಮುಂದಿನ ಸಂಜೆ.
ಗೆ ಆಗ ಗಾಗಿ ಆಗ ಗೆ.